ಬೆಂಗಳೂರು ದಕ್ಷಿಣ ಜಿಲ್ಲೆಯ ಚನ್ನಪಟ್ಟಣ ನಗರಸಭೆಯ ಅಧ್ಯಕ್ಷ ಸ್ಥಾನದ ಚುನಾವಣೆ ಇಂದು ಭಾರೀ ಹೈಡ್ರಾಮಕ್ಕೆ ಸಾಕ್ಷಿಯಾಯಿತು. ಕುರುಬ ಸಮುದಾಯದ ನಾಗರಿಕರಿಗೆ ಅಧ್ಯಕ್ಷ ಪಟ್ಟ ನೀಡುವುದಾಗಿ ಮಾತು ಕೊಟ್ಟು ಕೊನೆ ಕ್ಷಣದಲ್ಲಿ ಕೈಕೊಟ್ಟ ಶಾಸಕ ಸಿಪಿ ಯೋಗೇಶ್ವರ್ ಮತ್ತು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಗಂಗಾಧರ್ ವಿರುದ್ಧ ಸಮುದಾಯದ ಮುಖಂಡರು ಹಾಗೂ ಕಾರ್ಯಕರ್ತರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. 9 ತಿಂಗಳ ಅಲ್ಪ ಅವಧಿಗೆ ನಡೆದ ಈ ನಗರಸಭೆ ಅಧ್ಯಕ್ಷ ಸ್ಥಾನಕ್ಕೆ ಕುರುಬ ಸಮುದಾಯದ ರೇವಣ್ಣ ಅವರಿಗೆ ಅಧಿಕಾರ ನೀಡುವುದಾಗಿ ಕಾಂಗ್ರೆಸ್ ನಾಯಕರು ಈ ಹಿಂದೆ ಭರವಸೆ ನೀಡಿದ್ದರು. ನಿನ್ನೆಯವರೆಗೆ ರೇವಣ್ಣ ಅವರ ಹೆಸರೇ ಮುಂಚೂಣಿಯಲ್ಲಿತ್ತು. ಆದರೆ ಇಂದು ಏಕಾಏಕಿ ನಾಗೇಶ್ ಅವರ ಹೆಸರನ್ನು ಅಂತಿಮಗೊಳಿಸಿರುವುದು ಬಿಕ್ಕಟ್ಟಿಗೆ ಕಾರಣವಾಗಿದೆ. ನಾಯಕರ ನಡೆಯಿಂದ ಅಸಮಾಧಾನಗೊಂಡ ರೇವಣ್ಣ ಅವರು ಪಕ್ಷದ ತೀರ್ಮಾನದ ವಿರುದ್ಧವಾಗಿ ನಾಮಪತ್ರ ಸಲ್ಲಿಕೆ ಮಾಡಿದ್ದರು. ಇದರಿಂದ ಕಂಗಾಲಾದ ಸ್ಥಳೀಯ ಕಾಂಗ್ರೆಸ್ ಮುಖಂಡರು ರೇವಣ್ಣ ಅವರ ಮನವೊಲಿಸಿ ಕೊನೆಗೆ ನಾಮಪತ್ರ ವಾಪಸ್ ಪಡೆಯುವಂತೆ ಮಾಡುವಲ್ಲಿ ಯಶಸ್ವಿಯಾದರು. ಆದರೆ ನಾಮಪತ್ರ ವಾಪಸ್ ಪಡೆದು ಹೊರಬಂದ ರೇವಣ್ಣ ಅವರ ಮುಖದಲ್ಲಿ ಅಸಮಾಧಾನ ಎದ್ದು ಕಾಣುತ್ತಿತ್ತು. ಈ ಬೆಳವಣಿಗೆಯಿಂದ ಕೇರಳದ ಸಮುದಾಯದ ಮುಖಂಡರು ಮತ್ತು ಕಾರ್ಯಕರ್ತರು ನಗರಸಭೆ ಆವರಣದಲ್ಲೇ ಕಾಂಗ್ರೆಸ್ ನಾಯಕರ ವಿರುದ್ಧ ಘೋಷಣೆ ಕೂಗಿದರು. ಬೆಂಗಳೂರು ದಕ್ಷಿಣ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಗಂಗಾಧರ್ ಅವರಿಗೆ ಗೆರಾವ್ ಹಾಕಿದ ಕಾರ್ಯಕರ್ತರು ಮಾತು ಕೊಟ್ಟು ಸಮುದಾಯಕ್ಕೆ ದ್ರೋಹ ಮಾಡಿದ್ದೀರಿ ಎಂದು ತರಾಟೆಗೆ ತೆಗೆದುಕೊಂಡರು. ಶಾಸಕ ಸಿಪಿ ಯೋಗೇಶ್ವರ್ ವಿರುದ್ಧವೂ ಇದೇ ವೇಳೆ ತೀವ್ರ ಆಕ್ರೋಶ ವ್ಯಕ್ತವಾಯಿತು.
ಆಗುತ್ತೆ ಬಿಡ, ಇದು ಯಾಕಣ ಚಿಲ್ಲರೆ ಅನೌನ್ಸ್ ಆಗೋಯ್ತಲ್ಲ, ಅದು ಮುಗೀತದು.
ಹೋಗಿಲ್ಲ ಅವನ ಅಲ್ಲಿ ಚಪ್ಪರ. ಏ ಸ್ವಾಮಿ,
ನಾವು ಕಾಂಗ್ರೆಸ್ಗೆ ಓಟ್ ಹಾಕೊಂಡಿಲ್ವಾ? ಓಟ್ ಹಾಕಿಲ್ವಾ ನಾವು? ವೋಟರ್ಸ್ ಅಲ್ವಾ ನಾವು ಕಾಂಗ್ರೆಸ್ಗೆ? ಅವರೇ ವೋಟರ್ಸ.
ಅಲ್ಲಿ ಬರ್ತಾವನೆ ಕಾರಣ ಜಿಲ್ಲಾಧ್ಯಕ್ಷ ಗಂಗಾಧರ ಅಂದ್ಬಿಟ್ಟು ಕೇಳಿ ನೋಡಿ, ಇಲ್ಲ ಬಿಟ್ಕೊಂಡು.
ಪಕ್ಷ ಸರಿ ಮಾಡಿ ಇವತ್ತು ನಾಗೇಶ್ ಅವ್ರನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿ.
ಈಗ ನಗರಸಭೆಯಲ್ಲಿ ನಿಮ್ಮದೇ ಹೈಯೆಸ್ಟ್ ಇದ್ದಿತ್ತು ಫೋರಮು.
ಹೌದು.
ಆದ್ರೆ ಇಬ್ರು ಒಂದೇ ಪಕ್ಷದ ಇಬ್ರು ನಾಮಪತ್ರ ಸಲ್ಲಿಸುವ ಉದ್ದೇಶ.
ನಮ್ಮ ಪತ್ರ ಹೇಳಿದ್ನಲ್ಲ, ಸ್ವಲ್ಪ ಗೊಂದಲ ಇತ್ತು. ಇಬ್ಬರು ನಾಲ್ಕು ಜನ ನಮಗ್ ಬೇಕು ನಮಗ್ ಬೇಕು ಅಂತ ಕೇಳ್ತಾ ಇದ್ರು. ಪಕ್ಷ ಒಂದು ತೀರ್ಮಾನ ಮಾಡಿತ್ತು. ಆ ತೀರ್ಮಾನ
ಇದು ಅಧ್ಯಕ್ಷರೇ, ರೇವಣ್ಣರಿಗೆ ಕರಾರುವಕ್ಕಾಗಿ ನೀವು ಏನಾದ್ರು ಹೇಳಿದ್ರಾ? ಕಾಣೀರಿ ಇವ್ರೆ.
ಮಾತಾಡ್ಬಿಡಿ ನೀವು.
ಅಧ್ಯಕ್ಷರೇ, ನೀವು ರೇವಣ್ಣ ಅವ್ರಿಗೆ ಏನಾದ್ರು ಅಧ್ಯಕ್ಷ ಸ್ಥಾನ ಕೇಳಿದ್ರಾ?
ಇಲ್ಲ, ಈಗ ಒಂದ್ ನಿಮಿಷ. ನಾಗೇಶ್ ಕೇಳ್ತಾ ಇದ್ರು, ನಮ್ಮ ಲೋಕೇಶ್ ಅವ್ರು ಕೇಳ್ತಾ ಇದ್ರು, ಆಮೇಲೆ ಶಾಬೀರ್ ಅವರು ಕೂಡ ಕೇಳ್ತಾ ಇದ್ರು. ಎಲ್ಲರೂ ಕೂಡ ನಾವು ಮೊನ್ನೆ ಮೀಟಿಂಗ್ ಮಾಡಿದಾಗಲೂ ಕೂಡ ಅದೇ ರೀತಿ ಹೇಳಿದ್ವಿ.
ಈಗ ನಾಲ್ಕು ಮಂದಿಗೂ ಯಾರಿಗೂ ಭರವಸೆ ಕೊಟ್ಟಿರಲಿಲ್ಲ ಅಂತ.
ಯಾರಿಗೂ ಭರವಸೆ ಕೊಟ್ಟಿಲ್ಲ ರೀ, ಯಾರಿಗೂ ಭರವಸೆ ಕೊಟ್ಟಿಲ್ಲ. ಎಲ್ಲರೂ ಆಯ್ತಪ್ಪ, ಎಲ್ಲರೂ ತೀರ್ಮಾನ ತಗೊಂಡು ಮಾಡೋಣ ಅಂತ ಅನ್ಕೋತಾ ಇದ್ವಿ. ಎಲ್ಲರಿಗೂ ಕೂಡ ಕಾಂಗ್ರೆಸ್ ಪಕ್ಷ ಎಲ್ಲರನ್ನೂ ಕೂಡ ಸಮಾನವಾಗಿ ಕಾಣುತ್ತೆ. ಸಣ್ಣ ಕಮ್ಯುನಿಟಿ ಇರ್ತಕ್ಕಂಥವ್ರನ್ನು ಕೂಡ ನಾವು ಮೈನ್ ಸ್ಟ್ರೀಮ್ ಕರ್ಕೊಂಡ್ ಬರ್ಬೇಕು, ಅವ್ರಿಗೂ ಅವಕಾಶ ಮಾಡ್ಕೊಡ್ಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ನಾಗೇಶ್ ಅವ್ರಿಗೆ, ಅವರು ಮಡಿವಾಳ ಸಮಾಜದವರು, ಅವ್ರಿಗೂ ಅವಕಾಶ ಮಾಡ್ಕೊಡ್ಬೇಕು ಅಂತ ಮೊದಲನೇ ಸಾರಿ ಅವಕಾಶ ಮಾಡ್ಕೊಟ್ಟಿದ್ದೇವೆ.
ನಾವು ಅವಕಾಶ ಮಾತಾಡೋದಿಲ್ಲ ಹೊರಗಡೆ. ಈಗಲೇ ಮಾತಾಡಿ ಪಾರ್ಟಿ ವಿಚಾರನ. ಸಮುದಾಯದ ಓಟ್ ನಿಮ್ಗೆ? ಏಯ್, ನಿನ್ನೆಯಿಂದ ಚೆನ್ನಾಗಿದೆ, ಇವತ್ತೇನ್ರಿ ಆಯ್ತು ನಿಮ್ಗೆ? ಏನ್ರಿ ಮಾಡಿದ್ರಿ ನೀವು? ನಾವು ಕೆಳ ಸಮುದಾಯದ ಸಭೆ.
ನಿನ್ನೆ ಮೊನ್ನೆ ಹೇಳ್ಬಿಡ್ಬೇಕಾಯ್ತು ನೀವು.
ಬೇಡ. ಏ ಅಧ್ಯಕ್ಷರೇ, ಏ ಅಧ್ಯಕ್ಷರೇ, ಬಂದ್ ಮಾತಾ ಹೊಟ್ಟೋಗ್ರಿ ಇಲ್ಲಿ. ಏ, ಇಲ್ಲಿ ಸಮುದಾಯದವ್ರು ಕೇಳ್ತಾವ್ರೆ, ಬಂದು ಉತ್ತರ ಕೊಟ್ಬಿಟ್ಟು ಹೋಗಿ. ಬರ್ರಿ ಇಲ್ಲಿ, ಕಾರಣ ಹೇಳ್ಬಿಟ್ಟೋಗ್ರಿ. ಅವ್ನು ಮಾಡೋದಕ್ಕೆ ಏನ್ ಕಾರಣ ಅಂತ ಹೇಳ್ಬಿಟ್ಟೋಗ್ರಿ. ಬರ್ರಿ. ಏ ಅಧ್ಯಕ್ಷರೇ, ಈಗ ನಾಗೇಶನ್ ಮಾಡೋದಕ್ಕೆ ಕಾರಣ ಏನು? ರೇವಣ್ಣ ಮಾಡಿದ್ರೆ ಕಾರಣ ಹೇಳ್ಬಿಟ್ಟೋಗ್ರಿ. ಏ.
ಅವರೇ ನಮಗೇನು ಅನಿವಾರ್ಯ ಅಲ್ಲ. ಇಡೀ ನಮ್ಮ ತಾಲೂಕಿಗೆ, ನಮ್ಮ ಸಮುದಾಯಕ್ಕೆ ತಲೆ ತಗ್ಸುವಂತ ಕೆಲಸ ಮಾಡ್ದ. ಬರ್ಲಿ ಬಾ, ಅವನು ನೆಕ್ಸ್ಟ್ ಎಲೆಕ್ಷನ್ಗೆ ಬರ್ಲಿ, ಹೇಳ್ತೀವಿ ನೋಡುವ. ಏನ್ ಮಾಡ್ತೀವಿ ಅಂತಂದ್ರೆ ಮಾಡ್ತೀವಿ, ನಮ್ಗೆ ಗೊತ್ತು. ತಗೋಬಾರ್ದಿತ್ತು, ತಗೊಂಡದ್ದೇ ಆಫೆನ್ಸ್, ಅದು ತಪ್ಪು. ಅದು ನೀವು ಯಾಕೆ ತಗೊಂಡ್ರಿ? ನಿಮ್ದು ಒಂದೇ ಒಟ್ಟು ಇರಲಿ, ಬೇಡ, ಯಾರು ಹಾಕೋದು ಬೇಡ.